ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಟೊಮೊಟೊದು ದೋಸೆ ಮಾಡಿ ತೋರಿಸ್ತೀನಿ ಬನ್ನಿ. ಉಳಿದಿರೋ ದೋಸೆ ಹಿಟ್ಟಿಂದ ಒಂದು ಬಟ್ಲು ದೋಸೆ ಹಿಟ್ಟಿತ್ತು ಮನೇಲಿ. ಆ ದೋಸೆ ಹಿಟ್ಟಿಂದ ಏನಪ್ಪ ಮಾಡೋಣ ಅನ್ನೋದ್ರಾಗೆ ನನಗೆ ಒಂದು ಐಡಿಯಾ ಬಂತು, ಟೊಮೊಟೊ ಇದ್ದರೆ ಸಾಕು ತುಂಬ ಚೆನ್ನಾಗಾಗುತ್ತೆ ಅಂತ. ಈ ಒಂದು ಬಟ್ಲು ದೋಸೆ ಹಿಟ್ಟಿಗೆ ಈ ಥರ ಐಟಮ್ಸ್ ಹಾಕಿಬಿಟ್ಟು ನಾವು ಟೊಮೊಟೊ ದೋಸೆ ಮಾಡಿದರೆ ಸೂಪರಾಗಿರುತ್ತೆ ನೋಡಿ. ಟೊಮೊಟೊ ದೋಸೆ ಮಾಡೋಕ್ಕೆ ಎರಡು ಟೊಮೊಟೊ, ಒಂದು ಇಂಚು ಶುಂಠಿ, ಒಂದು ಅರ್ಧ ಹೋಳು ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ಪೂನು ಜೀರಿಗೆ, ಎರಡು ಬೇಡಿಗೆಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸು ಮಾಡಿದರೆ ಸೂಪರಾಗಿರುತ್ತೆ ದೋಸೆ. ಇವಾಗ ನಾವು ಹೇಗೆ ಮಾಡೋದಂತೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಚಿಕ್ಕದಾಗಿ ಜಾರ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನಾನು ಇವೆರಡು ಟೊಮೊಟೊನ ನಾನು ಇವಾಗ ರುಬ್ಕೊಂಬರ್ತೀನಿ. ಇವೆರಡು ಟೊಮೊಟೊ, ಒಂದು ಇಂಚು ಶುಂಠಿ, ಆಮೇಲೆ ಎರಡು ಬೇಡಿಗೆಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ನಾನು ನುಣ್ಣಗೆ ಇದನ್ನು ರುಬ್ಕೊಂಬಂದಿದ್ದೀನಿ. ಇವಾಗ ರುಬ್ಕೊಂಬಂದ್ಬಿಟ್ಟು ನಾವಿವಾಗ ಒಂದು ಬೌಲ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೋಡಿ, ದೋಸೆ ಹಿಟ್ಟು ಮನೇಲಿ ಇಡ್ಲಿಗೆ ದೋಸೆಗೆ ಹೆಂಗೂ ರುಬ್ಬಿರ್ತೀರ ನೀವು. ಅದೇ ಹಿಟ್ಟು ಮಿಕ್ಕಿದ್ರೆ ನೀವು ಬರೀ ಅದೇ ಪ್ಲೇನ್ ದೋಸೆ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಟೊಮೊಟೊ ಬೇಡಿಗೆಮೆಣಸಿನ್ಕಾಯಿ ಹಾಕ್ಬಿಟ್ಟು ನೀವು ಈ ಥರ ಪ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದೊಂದು ಟ್ರೈ ಮಾಡಿ ನೋಡಿ ನೀವು. ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡಿರೋದು ಇದರಲ್ಲಿ ಹಾಕೋಣ. ಇವಾಗ ನೋಡಿ, ಇದನ್ನೆಲ್ಲ ಹಾಕ್ಬಿಟ್ಟು ನಾವೀಗ ಮಿಕ್ಸ್ ಮಾಡೋಣ. ಆಮೇಲೆ ಒಂದು ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಬಿಟ್ಟು ನಾವು ಹಿಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಇದನ್ನು ದೋಸೆ ಹಾಕೋಣ. ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಐದು ನಿಮಿಷ ಇದನ್ನು ಮುಚ್ಚಿಕ್ಕಣ. ಮುಚ್ಚಿಕ್ಕಿಬಿಟ್ಟು ಇದಕ್ಕೊಂದು ತುಂಬ ಚೆನ್ನಾಗಿರೋದು ಒಂದು ಆಲೂಗಡ್ಡೆ ಪಲ್ಯ ಮಾಡೋಣ. ಯಾಕಂದ್ರೆ ದೋಸೆ ಜೊತೆಗೆ ಆಲೂ ಪಡ್ಲ್ ಆಲೂಗಡ್ಡೆ ಪಲ್ಯ ಇದ್ರೇ ಅದ್ರದ್ದು ಕಾಂಬಿನೇಷನ್ ಚೆನ್ನಾಗಿರೋದು. ನಾನಿವಾಗ ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಒಂದು ಐದು ನಿಮಿಷ ಇದು ನೆನೆಯಕ್ಕೆ ಬಿಡೋಣ. ನೆನೆಯಕ್ಕೆ ಬಿಟ್ಬಿಟ್ಟು ನೀವು ತಕ್ಷಣ ಮಾಡ್ಕೊಂಡ್ರೂ ಏನೂ ಪರವಾಗಿಲ್ಲ, ಟೈಮ್ ಇದ್ದರೆ ಒಂದೆರಡು ನಿಮಿಷ ಇದನ್ನು ಈ ಥರ ಮಿಕ್ಸ್ ಮಾಡಿಟ್ರೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅವಾಗ ನಾವು ದೋಸೆ ಹಾಕೋಕೆ ತುಂಬ ಈಸಿ ಆಗುತ್ತೆ. ಇವಾಗ ನಾವು ಆಲೂಗಡ್ಡೆ ಪಲ್ಯ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಒಂದೆರಡೇ ಎರಡು ಆಲೂಗಡ್ಡೆ ನಾನು ಬೇಯಿಸಿದ್ದೆ. ಬೇಯಿಸ್ಬಿಟ್ಟು ಈ ಥರ ನನ್ನ ಕೈಯಿಂದ ಕಿವುಚಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು ಸೊಪ್ಪು, ಒಂದು ಅರ್ಧ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಏನಪ್ಪ ಟೇಸ್ಟಿಂಗ್ ಅಂದರೆ, ನೀವು ಮನೇಲೆಲ್ಲ ಮ್ಯಾಗಿ ಎಲ್ಲ ತಂದಿರ್ತೀರಲ್ವ, ಮ್ಯಾಗಿ ಪೌಡ್ರ್ ಇರುತ್ತಲ್ಲ, ಆ ಮ್ಯಾಗಿ ಪೌಡ್ರ್ ಇದ್ದರೆ ಒಂದು ಸ್ಪೂನ್ ಹಾಕಿಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿ ನೋಡಿ, ಸೂಪರಾಗಿರುತ್ತೆ. ಹಾಗೆ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಈಗ ನೆಕ್ಸ್ಟ್ ಪಲ್ಯ ಮಾಡೋದು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ.
ನೋಡಿ, ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಎರಡರಿಂದ ಒಂದು ಮೂರು ಸ್ಪೂನು ಎಣ್ಣೆ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ನಾವು ಆಲೂಗಡ್ಡೆ ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಮಕ್ಕಳಿಗೆ ಈ ಥರ ಹೊಸದಾಗಿ ಒಂದು ಏನೇನೋ ರುಚಿ ರುಚಿಯಾಗಿ ಮಾಡಿಕೊಟ್ರೆ ಅವರೇ ಬಾಯಿ ಚಪ್ಪರಿಸ್ಕೊಂಡು ತಿಂತಾ ಇರ್ತಾರೆ. ಒಂದು ಸ್ಪೂನು ಜೀ ಸಾಸಿವೆ ಹಾಕೋಣ. ಒಂದು ಸ್ಪೂನ್ ಆಗಷ್ಟು ನಾನು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಹಾಕಿದ್ದೀನಿ. ಮೇಲೆ ಸ್ವಲ್ಪ ನಾನು ಒಂದು ಸ್ಪೂನ್ ಆಗಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿಬಿಟ್ಟು ನಾವು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇದು ಸ್ವಲ್ಪ ಗರಿ ಗರಿ ಆಗಬೇಕು ಕಡಲೆಬೇಳೆ, ಅಂದರೆ ಚೆನ್ನಾಗಿರುತ್ತೆ. ದೋಸೆ ಹಿಟ್ಟಿರುತ್ತಲ್ವ ಮನೇಲಿ, ಆ ಥರ ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಕರಿಬೇವು ಸೊಪ್ಪು ನಮ್ಮ ಮನೇಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಆ ಥರ ರುಬ್ಬು ರುಬ್ಬಿ ಮಾಡಿ ಕೊಟ್ಟರೆ ಮಕ್ಳಿಗೆ ಇದೊಂಥರ ಡಿಫ್ರೆಂಟ್ ದೋಸೆ ಇರುತ್ತೆ. ಅವು ಬಂದುಬಿಟ್ಟು ಹೊರಗಡೆ ತಿಂಡಿ ಏನೂ ಕೇಳಲ್ಲ, ಮನೆ ತಿಂಡಿ ಇಷ್ಟು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಅದೇ ಥರ ನೀವು ಮಾಡಿಕೊಡ್ತೀರಿ ಅಂದ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕೋಣ. ನೋಡಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು. ಆಲೂಗಡ್ಡೆ ಪಲ್ಯ ಮಾಡೋದು ಏನು ಸ್ಪೆಷಲ್ ಅಂದರೆ ದೋಸೆಗೆ ಇದು ತುಂಬ ಚೆನ್ನಾಗಿರುತ್ತೆ. ಆದರೆ ಇದಕ್ಕೆ ಮ್ಯಾಗಿ ಪೌಡ್ರ್ ಹಾಕೋದು ಮಾತ್ರ ಮರಿಬೇಡಿ. ಮ್ಯಾಗಿ ಪೌಡ್ರ್ ಹಾಕಿಬಿಟ್ಟು ನೀವು ಆಲೂಗಡ್ಡೆ ಪಲ್ಯ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ, ತುಂಬ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಇದು ಫ್ರೈ ಆಗಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಎಣ್ಣೆಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಚಿಟಿಕೆ ಆಗೋಷ್ಟು ಹಾಕ್ಬಿಟ್ಟು ಹಿಂಗೆ ತಿರುಗಿಬಿಟ್ರೆ ನಾವು ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ನೀವು ಆಲೂಗಡ್ಡೆ ಪಲ್ಯ ದೋಸೆ ಮಾಡ್ಕೊಂಡು ತಿಂದು ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾವು ಆಲೂಗಡ್ಡೆ ನಾನು ಬಿಡಿಸಿದ್ನಲ್ವ, ಇದನ್ನು ಚೆನ್ನಾಗಿ ನೀವು ಕೈಲಾದರೂ ಈ ಥರ ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಸಣ್ಣ ಸಣ್ಣದಾಗಾದರೂ ಹೆಚ್ಕೋಬೋದು. ಇವಾಗ ಆಲೂಗಡ್ಡೆ ಅದನ್ನು ಹಾಕ್ಬಿಟ್ಟು ಇದು ಮ್ಯಾಗಿ ಪೌಡ್ರು ನಾನು ಮೇಲೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾವು ಇದನ್ನು ತಿರುವೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈ ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು. ಇವಾಗ ನಾವು ದೋಸೆ ಹಿಟ್ಟು ರೆಡಿಯಾಗಿದೆ. ಆ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಬರೋಣ. ಇವಾಗ ಇದು ರೆಡಿಯಾಗಿದೆ. ಸ್ವಲ್ಪ ನಾನು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ದೋಸೆ ಹಿಟ್ಟು ರೆಡಿಯಾಗಿದೆ, ಹಂಚು ಕಾಯ್ದಿದೆ. ಇವಾಗ ನೀವು ದೋಸೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ನೀರು ಹೊಡೆದ್ಬಿಟ್ಟು ನೀವು ದೋಸೆ ಹಾಕಿದರೆ ಮಸಾಲೆ ದೋಸೆ ಆಗಲಿ, ಟೊಮೊಟೊ ದೋಸೆ ಆಗಲಿ, ಸೆಟ್ ದೋಸೆ ಆಗಲಿ, ಎಲ್ಲ ದೋಸೆನೂ ಸ್ವಲ್ಪ ನೀರು ಹೊಡೆದ್ಬಿಟ್ಟು ನೀವು ಹಾಕಿ ನೋಡಿ, ಸೂಪರಾಗಿರುತ್ತೆ. ಇವಾಗ ನೋಡಿ, ಇದು ಟೊಮೊಟೊ ಬೇಡಿಗೆಮೆಣಸಿನ್ಕಾಯಿ ಹಾಕಿರೋ ದೋಸೆ ಆಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಎಷ್ಟು ಚೆನ್ನಾಗಿ ಬೇಕಾದ್ರೂ ನೀವು ಹಾಕೋಬೋದು, ಸೂಪರಾಗಿರುತ್ತೆ ಇದು.
ಒಂದ್ಸತಿ ನೀವು ಈ ಥರ ಟ್ರೈ ಮಾಡಿ ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಯಾವಾಗೂ ಒಂದೇ ಥರ ದೋಸೆ ತಿಂದು ಮಕ್ಕಳಿಗೆ ಸ್ವಲ್ಪ ಬಾಯಿ ಕೆಟ್ಟೋಗಿರುತ್ತೆ. ಈ ಥರ ಟೊಮೊಟೊ ಈರುಳ್ಳಿ ಮನೇಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸ್ವಲ್ಪ ಇವಾಗ ಮೇಲೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ನಾವು ದೋಸೆ ಎತ್ತಿ ನೋಡಿ ನೀವು ಎಷ್ಟು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಈ ಥರ ದೋಸೆ ಮಕ್ಕಳಿಗೆ ನೀವು ಮಾಡಿ ಕೊಡ್ಬೋದು. ಆಲೂಗಡ್ಡೆ ಪಲ್ಯನೂ ತೋರಿಸಿದ್ದೀನಿ. ಮ್ಯಾಗಿ ಪೌಡ್ರ್ ಇದ್ದರೆ ಸ್ವಲ್ಪ ಹಾಕ್ಬಿಟ್ಟು ಮ್ಯಾಗಿ ಮ್ಯಾಗಿ ಪೌಡ್ರ್ ಹಾಕಿ ನೀವು ಆಲೂಗಡ್ಡೆ ಪಲ್ಯ ಮಾಡಿ ನೋಡಿ, ಸೂಪರಾಗಿರುತ್ತೆ. ಈ ಥರ ಟೇಸ್ಟು ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಕ್ಳಿಗೆ ಮಾಡಿಕೊಟ್ರೆ ಹೊರಗಡೆ ತಿಂದಿದ್ದೇ ಕೇಳೋದಿಲ್ಲ. ಈ ಥರ ದೋಸೆ ನೀವು ಮನೇಲಿ ಮಾಡ್ಕೊಳ್ಳಿ. ನೋಡಿ ಇವಾಗ ದೋಸೆ ರೆಡಿಯಾಗಿದೆ. ಒಂದು ಟ್ರಿಪ್ಪು ನಾನು ಹಿಂಗೆ ತಿರುಗಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಟ್ಟು ದೋಸೆ ಥರ ದಪ್ಪ ಆದರೂ ಹಾಕ್ಕೋಬೋದು, ತೆಳ್ಳಗಾದರೂ ಹಾಕ್ಕೋಬೋದು. ಸೂಪರಾಗಿರುತ್ತೆ. ಈ ಟೊಮೊಟೊ ದೋಸೆ ಮಾತ್ರ ಸಖತ್ತಾಗಿರುತ್ತೆ ತಿನ್ನೋಕ್ಕೂ, ಟೇಸ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಬೇಕು, ಸಾಂಬಾರು ಬೇಕು ಅನ್ನೋದೇ ಇಲ್ಲ. ಒಂದು ಆಲೂಗಡ್ಡೆ ಪಲ್ಯ ಇದ್ದರೆ ಸಾಕು, ಇಲ್ಲ ಹಾಗೆ ತಿಂದ್ರೂ ಮೊಸರು ಚಟ್ನಿ ಪುಡಿ ಜೊತೆಗೆ ಸೂಪರಾಗಿರುತ್ತೆ. ಈಗ ನಾನು ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಎರಡು ಕಾಂಬಿನೇಷನ್ ಸೂಪರಾಗಿರೋದಕ್ಕೆ ಟೊಮೊಟೊ ದೋಸೆ ಸೂಪರಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಹೆಂಗೂ ಮನೇಲಿ ದೋಸೆ ಹಿಟ್ಟು ಜಾಸ್ತಿನೇ ನಾವು ರುಬ್ಬಿರ್ತೀವ ಇಡ್ಲಿಗೆ ದೋಸೆಗೆ, ಈ ಥರ ಒಂದು ಸಣ್ಣದಾಗಿ ರುಬ್ಬಿಟ್ಟು ಹಾಕ್ಬಿಟ್ಟು ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಇವಾಗ ದೋಸೆ ರೆಡಿಯಾಗಿದೆ. ನೋಡಿ ಇವಾಗ ದೋಸೆ ರೆಡಿಯಾಗಿದೆ. ನಾನು ಇನ್ನೊಂದು ಇವಾಗ ಮಸಾಲೆ ದೋಸೆ ಥರ ನಾನು ಹಾಕಿ ತೋರಿಸ್ತೀನಿ. ಈ ದೋಸೆ ರೆಡಿಯಾಗಿದೆ, ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತೆ ನೀವು ಪದೇ ಪದೇ ದೋಸೆ ಹಾಕಾಗೆಲ್ಲ ಸ್ವಲ್ಪ ನೀರು ನೀವು ಹಾಕಬೇಕು, ಅಂದ್ರೆ ತುಂಬ ಚೆನ್ನಾಗಿರೋದು ಅದು. ನೋಡಿ ಒಂದೇ ಒಂದು ಸ್ಪೂನ್ ಹಾಕೊಂಡ್ಬಿಟ್ಟು ನೀವು ಎಷ್ಟು ದೊಡ್ಡದು ಬೇಕಾದ್ರೂ ಇದನ್ನು ನೀವು ಹಾಕ್ಕೋಬೋದು. ಒಂದು ಸ್ಪೂನು ಮೇಲೆ ಎಣ್ಣೆ ಬಿಡೋಣ. ನೋಡಿ ಇವಾಗ ದೋಸೆ ರೆಡಿ ಆಯಿತು. ಒಂದು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ಬಿಟ್ರೆ ಈ ಥರ ಮಕ್ಳಿಗೆ ಹೆಚ್ಕೊಟ್ರೆ ಮಸಾಲೆ ದೋಸೆ ಹೋಟ್ಲಿಗೆ ಹೋಗಿ ದೋಸೆ ತಿನ್ನೋದು ಅವ್ರಿಗೆ ಆಸೆನೇ ಇರಲ್ಲ. ನಾವು ಈ ಥರ ಮನೇಲಿ ಪ್ರಿಪೇರ್ ಮಾಡಿಕೊಟ್ರೆ ಸೂಪರಾಗಿ ಮಕ್ಕಳು ತಿನ್ಕೊತಾರೆ. ನೋಡಿ ಇವಾಗ ತಟ್ಟೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಟೊಮೊಟೊ ದೋಸೆ ನಾನು ಮಾಡಿದ್ದೀನಿ. ಇವಾಗ ಹೇಗಾಗಿದೆ ಅಂತ ನಿಮಗೆ ಕಾಣಿಸುತ್ತೆ. ಒಂದು ಬೇಡಿಗೆಮೆಣಸಿಕಾಯಿ ಇದ್ದರೆ ಸಾಕು, ಎರಡು ಟೊಮೊಟೊ ಹಾಕಿಬಿಟ್ಟು ನಾವು ಈ ಥರ ದೋಸೆನೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ದೋಸೆ ಮಾಡಿ ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ.
ನೋಡಿ, ಇದು ಮಸಾಲ ದೋಸೆ, ಅದು ಸ್ವಲ್ಪ ಸ್ಮೂತ್ ಇರೋದು. ಎರಡು ಥರ ದೋಸೆನೂ ನಾನು ಮಾಡಿದ್ದೀನಿ ನೋಡಿ. ಈ ಥರ ಮಕ್ಳಿಗೆ ಹಿಂಗೆ ಹಚ್ಕೊಟ್ರೆ ಸೂಪರಾಗಿ ತಿನ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ನೀವೇ. ಇದನ್ನು ಟ್ರೈ ಮಾಡಿ ನೋಡ್ತೀರಿ ಅಂದ್ಕೊಂಡಿದ್ದೀನಿ. ಈ ಟೊಮೊಟೊ ಬ್ಯಾಡಗಿ ಮೆಣಸಿನ್ಕಾಯ್ದು ದೋಸೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.